ನಮಸ್ಕಾರ ಪ್ರಿಯ ವೀಕ್ಷಕರೇ, Trishakti Channelಗೆ ಸ್ವಾಗತ. ಈಗೊಂದು ಅದ್ಭುತವಾಗಿರುವಂಥ ತುಂಬ ಜನ ಕೇಳ್ತಿದ್ದೀರಾ, ನೀವು ನಮಗೆ ಕುಟ್ಟಿ ಚೇತನ್ ಮಂತ್ರ ಹಾಕಿ ಅಂತ ಕೇಳ್ತಿದ್ದೀರಾ. ಈಗ ಅದನ್ನಾಗಿ ತುಂಬ ದಿವಸದಿಂದ ಕೇಳಿದ್ರಿ, ಅದಕ್ಕೆ ಸಮಯ ಬಂದಿಲ್ಲ. ಈಗ ಅದಕ್ಕೆ ಸಮಯ ಬಂದಿದೆ. ಈಗ ನಿಮಗೆ ಅದು ಪ್ರಯೋಗನ ಮಾಡೋ ವಿಧಾನಗಳನ್ನ ನಿಮಗೆ ತಿಳಿಸ್ತಾ ಇದ್ದೀನಿ. ಈ ಪ್ರಯೋಗ ಮಾಡೋದು, ಇದಕ್ಕೆ ಮಂತ್ರ ಯಂತ್ರ ಎರಡೂ ಇದೆ. ಇದನ್ನು ಮಾಡೋದ್ರಿಂದ ನೀವು ಕುಟ್ಟಿ ಚೇತನ್ನ ನೀವು ವಶಪಡಿಸ್ಕೋಬೋದು ಅಂತ ಇದೆ. ಇದನ್ನು ನೀವು ಮಾಡ್ಕೊಳ್ಳೋ ವಿಧಾನಗಳು ಯಾವ ರೀತಿ ಏನು ಅಂತ ನಿಮ್ಗೆ ತಿಳಿಸ್ತೀನಿ. ಇದನ್ನು ಪೂಜೆ ಮಾಡುವಾಗ ನೀವು ಇದನ್ನು ನೀವು ಸೊ ನೀವು ಯಾವ ದಿಕ್ಕಿನಲ್ಲಿ ಕುತ್ಕೋಬೇಕು, ಯಾವ ಪೂ ಥರ ಪೂಜೆ ಮಾಡಬೇಕು ಅನ್ನೋದನ್ನು ನಿಮಗೆ ತಿಳಿಸ್ತೀನಿ. ಇದನ್ನು ನೀವು ಉತ್ತರಾಭಿಮುಖವಾಗಿ ಕುಳಿತುಕೊಂಡು ನೀವು ನೀವು ಕಪ್ಪು ಬಟ್ಟೆನ ಧರಿಸ್ಕೊಂಡು ಪೂಜೆಗೆ ಕುತ್ಕೋಬೇಕು. ಪೂಜೆಗೆ ಕುತ್ಕೊಂಡು ನೀವು ಇದನ್ನೇನು ಮಾಡಬೇಕು, ಮುಂಚಿತವಾಗಿ ಒಂದು ಮೇಣದಿಂದ ಒಂದು ಬೊಂಬೆಯನ್ನು ತಯಾರು ಮಾಡಬೇಕು. ಮೇಣದ ಬೊಂಬೆನ ತಯಾರು ಮಾಡ್ಕೋಬೇಕು. ತಯಾರು ಮಾಡಿಕೊಂಡು ಪೂಜೆನ ಅದನ್ನು ನೀವು ಮುಂಚಿತವಾಗಿ ಇದು ಬೊಂಬೆನ ತಯಾರು ಮಾಡ್ಕೊಳ್ಳೋಕೆ ಮುಂಚಿತವಾಗಿ ಒಂದು ಯಂತ್ರ ಇದೆಯಲ್ಲ, ಇದನ್ನು ನೀವು ತಯಾರು ಮಾಡ್ಕೋಬೇಕು. ಮಸಿವಾಯನ ಶಿವಾಯ ನಮಃ ಶಿವಾಯ ನಮಃ ಶಿವಾಯ ವಯ ನಮಸಿ ಯನಮಸಿ ವ ನಮ ಶಿವಾಯ, ಈ ಥರ ಇದು ನೀವು ಯಂತ್ರ ಬರ್ಕೋಬೇಕು. ಇದನ್ನು ಬರ್ಕೊಂಡು ನೀವು ಇದನ್ನು ಧೂಪ ದೀಪ ಪೂಜೆ ನೈವೇದ್ಯ ಎಲ್ಲ ಕೊಟ್ಟು ಇದನ್ನು ಪ್ರಾಣ ಪ್ರತಿಷ್ಠೆ ಮಾಡಬೇಕು. ಈ ಚಕ್ರನ ಚಕ್ರನ ಪ್ರಾಣ ಪ್ರತಿಷ್ಠೆ ಎಲ್ಲ ಮಾಡಿಕೊಂಡು ನೀವು ಇದನ್ನು ಒಂದು ಪಕ್ಕದಲ್ಲಿ ಇಟ್ಕೊಂಡು ಆಮೇಲೆ ಒಂದು ಗೊಂಬೆ ಮಾಡ್ಕೋಬೇಕು. ಒಂದು ಗೊಂಬೆ ಅಂದರೆ ಮೇಣದ ಗೊಂಬೆನ ಮಾಡ್ಕೋಬೇಕು. ಮೇಣದ ಗೊಂಬೆ ಮಾಡಿಕೊಂಡು ಅದನ್ನು ನೀವು ಮೇಣ ಗೊಂಬೆ ಎಲ್ಲ ಮಾಡಿಕೊಂಡು ಮುಂದೆ ಇಟ್ಕೋಬೇಕು. ಮುಂದೆ ಇಟ್ಕೊಂಡು ಈ ಚಕ್ರನ ಕೂಡ ನೀವು ಬೊಂಬೆಯ ಹೊಟ್ಟೆಯಲ್ಲಿ ನೀವು ಅದನ್ನು ಇಡಬೇಕು. ಬೊಂಬೆನ ಬೊಂಬೆ ಹೊಟ್ಟೆ ಒಳಗೆ ಈ ಚಕ್ರನ ಇಡಬೇಕು. ಚಕ್ರನ ಇಟ್ಟು ನೀವು ನೀವೇನು ಮಾಡಬೇಕು, ಚಕ್ರನ ಇಟ್ಟು ಪೂಜೆನ ಪ್ರಾರಂಭ ಮಾಡಬೇಕು. ನೀವೆಲ್ಲ ಪೂಜೆ ಮಾಡಿ ನೀವು ಇದನ್ನು ಮಾಡಬೇಕಾಗಿರೋದು. ಇದಕ್ಕೆ ನೈವೇದ್ಯ ಯಾವ ಥರ ಏನು ಅನ್ನೋದು ತಿಳಿಸ್ತೀನಿ. ಗೊಂಬೆ ಮೇಣದ ಗೊಂಬೆನ ಮಾಡ್ತೀರಾ, ಗೊಂಬೆನ ಮಾಡಿ ಆದ ನಂತರ ಇದನ್ನು ನೀವು ಚಕ್ರನ ಬರೆದ್ಬಿಟ್ಟು ಇದನ್ನು ನೀವು ಪ್ರಾಣ ಪ್ರತಿಷ್ಠೆ ಮಾಡಿ ಇದನ್ನು ನೀವೇನು ಮಾಡ್ತೀರಾ, ಪ್ರಾಣ ಪ್ರತಿಷ್ಠೆ ಮಾಡಿ ಈ ಮಂತ್ರನ ಜಪಿಸ್ಬಿಟ್ಟು ಚಕ್ರನ ಇಟ್ಕೊಂಡು ನೀವು ಜಪ ನೂರ ಎಂಟು ಸತಿ ಜಪ ಮಾಡಿಬಿಟ್ಟು ಈ ಚಕ್ರದಲ್ಲಿ ಈ ಗೊಂಬೆ ಚ ಹೊಟ್ಟೆ ಒಳಗೆ ಈ ಚಕ್ರನ ಸಣ್ಣಗೆ ಮಾಡಿ ಹೊಟ್ಟೆ ಒಳಗೆ ಇಡಬೇಕು. ಯಾವ ಕಾರಣಕ್ಕೂ ಇದು ಭಿನ್ನ ಆಗದಂಗೆ ನೀವು ಅದನ್ನು ಮಾಡಬೇಕು. ಇಟ್ಟ ನಂತರ ಪೂಜೆಯನ್ನು ಪ್ರಾರಂಭ ಮಾಡ್ಕೋಬೇಕು. ಅದಕ್ಕೆ ಯಾವ ರೀತಿಯಾಗಿ ಇದನ್ನು ಕಪ್ಪು ಕೋಳಿನ ಇದನ್ನು ಕಪ್ಪು ಕೋಳಿ, ಕಪ್ಪು ಹೂಗಳು, ಮತ್ತು ಕಪ್ಪು ಹೂವು ಅಂದರೆ ನೀಲಿ ಬರುತ್ತಲ್ಲ ಅದು ನೀಲಿ ಹೂವು, ಮತ್ತು ವಸ್ತ್ರನೂ ಕೂಡ ಎಲ್ಲ ಕಪ್ಪು ಕೋಳಿ, ಕಪ್ಪು ಹೂವು, ಎಲ್ಲ ಕಪ್ಪು ವಸ್ತ್ರಗಳನ್ನ ಇಟ್ಟು ವಸ್ತುಗಳನ್ನ ಇಟ್ಟು ಧೂಪ ದೀಪಗಳನ್ನು ಅದಕ್ಕೆ ಸಂಪಿ ಅದನ್ನು ಅದನ್ನು ಧೂಪ ದೀಪಗಳನ್ನೆಲ್ಲ ನೀವು ಸಿದ್ಧಿ ಮಾಡ್ಕೋಬೇಕು. ಧೂಪಗಳನ್ನೆಲ್ಲ ಸಿದ್ಧಿ ಮಾಡಿಕೊಂಡು ಮತ್ತು ಇದಕ್ಕೆ ನೈವೇದ್ಯ ನೀವು ಕೋಳಿ ಎಲ್ಲ ತಗೊತೀರ, ಅದಕ್ಕೆ ಸೊಪ್ಪನ್ನ ಅನ್ನ ಮಾಡಬೇಕು. ಏನಾದರೂ ಒಂದು ಸೊಪ್ಪನ್ನ ಅನ್ನ ಅನ್ನ ಮಾಡಿ ಸೊಪ್ಪಿನಲ್ಲಿ ಅನ್ನದಲ್ಲಿ ಸೊಪ್ಪನ್ನ ಹಾಕಿ ಅನ್ನ ಅನ್ನದ ಸೊ ಅನ್ನದ ಸೊಪ್ಪನ್ನು ಮಾಡಬೇಕು. ಆ ಸೊಪ್ಪನ್ನ ಅನ್ನ ಮಾಡಿ ಇದನ್ನು ನೈವೇದ್ಯವಾಗಿ ನೀವು ಅದು ಬ ಅಲ್ಲಿ ನೈವೇದ್ಯನ ಇಡಬೇಕು. ಆ ಬೊಂಬೆ ಎದುರಿಗೆ ಚಕ್ರ ಎಲ್ಲ ಇಟ್ಟು ನೀವು ಬೊಂಬೆ ಮಾಡಿರ್ತೀರಲ್ಲ, ಅದಕ್ಕೆ ನೈವೇದ್ಯ ಇಡಬೇಕು. ಮತ್ತು ಅದಕ್ಕೆ ಎಲೆ, ಅಡಿಕೆ, ಬಾಳೆಹಣ್ಣು, ಹೂವು ಎಲ್ಲ ಅರ್ಪಿಸಿ ಊದ್ಬತ್ತಿ ಎಲ್ಲ ಸೊ ಧೂಪ ದೀಪ ಎಲ್ಲ ಇಡಬೇಕು. ಎಲ್ಲ ಇಟ್ಟು ಪೂಜೆ ಮಾಡಬೇಕು. ಮತ್ತು ಅದಕ್ಕೆ ಇದನ್ನು ಇಟ್ಟಾದ ನಂತರ ನೀವೇನು ಮಾಡಬೇಕು, ಒಂದು ಆ ಚಕ್ರವನ್ನು ನೀವು ಅದನ್ನು ಹೊಟ್ಟೆನಲ್ಲಿ ಇಡ್ತೀರ, ಅದನ್ನು ಮಂತ್ರನ ಜಪಿಸ್ಬೇಕು. ಶತ್ರುವಿನ ನೀವು ಜಪಿಸ್ಬಿಟ್ಟು ನೀವು ಯಾವ ಮನೆಯಲ್ಲಿ ನೀವು ಇದನ್ನು ನೀವು ಜಪಿಸ್ಬಿಟ್ಟು ನೀವು ಇದನ್ನು ಒಂದು ಶತ್ರು ನಿಮಗೆ ಯಾರು ಶತ್ರು ನಿಮಗೆ ವಶವಾಗಬೇಕು, ಅವರ ಆಕರ್ಷಣೆ ಆಗಿರಬೇಕು, ಯಾರೇ ಆಗಲಿ ಅವ್ರನ್ನ ನೀವು ಆಕರ್ಷಣೆ ಮಾಡ್ಕೋಬೇಕು, ಅವ್ರನ್ನ ನೀವು ವಶೀಕರಣ ಮಾಡ್ಕೋಬೇಕು ಅಂದರೆ ಅವ್ರನ್ನ ಆ ಮನೆಯಲ್ಲಿ ನೀವು ನಿಮ್ಮ ಶತ್ರುವು ನೀವು ಆಗಿರ್ತಾರೆ, ಅವ್ರ ಮನೆಯಲ್ಲಿ ನೀವು ಇದನ್ನು ಬಚ್ಚಿಟ್ಟು ಬರಬೇಕು. ಬಚ್ಚಿಟ್ಬಿಟ್ಟು ಬಂದರೆ ಅವರು ಆಕರ್ಷಿತರಾಗ್ತಾರೆ, ಅತಿ ಶೀಘ್ರವಾಗಿ ಆಕರ್ಷಿತರಾಗ್ತಾರೆ. ಇದರಿಂದ ನಿಮಗೆ ನಿಮ್ಮ ಶತ್ರುಗಳು ನಿಮಗೆ ಆಕರ್ಷಿತರಾಗಿ ನಿಮ್ಮನ್ನು ಯಾವ ಕಾರಣಕ್ಕೂ ನಿಮ್ಮ ಮೇಲೆ ಜಿದ್ದು ಇರೋದಿಲ್ಲ. ಆ ರೀತಿಯಾದಂಥ ಒಂದು ಇದು ಕುಟ್ಟಿ ಚೇತನ್, ಇದು ಒಂದು ಅದ್ಭುತವಾದಂಥ ಒಂದು ಯಂತ್ರ ಮಂತ್ರ. ಇನ್ನೂ ಹಲವಾರು ತಂತ್ರಗಳಿದೆ, ಇದು ಚಿಕ್ಕದಾಗಿ ನಿಮ್ಗೆ ತಿಳಿಸಿದ್ದೀನಿ. ಇನ್ನೂ ದೊಡ್ಡ ದೊಡ್ಡದಾದಂಥ ಇದರ ಪ್ರಯೋಗಗಳಿದ್ದಾವೆ. ನಾನು ಚಿಕ್ಕದಾಗಿ ನಿಮಗೆ ಒಂದು ಯಂತ್ರ ಮಂತ್ರ ಮತ್ತು ಇದ್ರ ಮಾಡೋ ವಿಧಾನ, ನಿಮ್ಮ ಶತ್ರುನ ನೀವು ಆಕರ್ಷಣೆ ಮಾಡ್ಕೊಳ್ಳೋಕ್ಕೋಸ್ಕರ ನಾನು ತಿಳಿಸ್ತಾ ಇದ್ದೀನಿ. ಇದನ್ನು ಯಾರ್ಯಾರನ್ನ ನೀವು ಏನು ಆಕರ್ಷಣೆ ಮಾಡ್ಕೊಬೇಕು ಅಂತಿದ್ರು, ಯಾರನ್ನೇ ಆಗಲಿ ಆಕರ್ಷಣರಾಗಿ ಮಾಡ್ಕೋಬೇಕು ಅಂದಾಗ ಈ ರೀತಿ ಮಾಡಿ ಅವ್ರ ಮನೆಯಲ್ಲಿ ನೀವು ಇದನ್ನಿಟ್ಟು ಬಂದರು ಅಂದರೆ ಅತಿ ಶೀಘ್ರವಾಗಿ ಅವರು ನಿಮಗೆ ಆಕರ್ಷಿತರಾಗಿ ನಿಮ್ಮನ್ನು ನೋಡ್ಕೊಂಡು ನೀವಿರೋ ಎಡೆಗೆ ಅವ್ರು ಬರ್ತಾರೆ.
ಈ ರೀತಿಯಾಗಿ ನೀವು ಮಾಡ್ಕೊಳ್ಳಿ. ಏನೇ ಆಗಲಿ ಅವರು ನಿಮ್ಗೆ ದುಡ್ಡು ಕೊಡಬೇಕಾಗಿರುತ್ತೆ, ಇಲ್ಲ ಅವರು ನಿಮ್ಮ ಹೆಂಡ್ತಿ ನಿಮ್ಮನ್ನು ಬಿಟ್ಟು ಹೋಗಿರ್ತಾರೆ, ಅವ್ರ ಮನೆಗೆ ಬರಬೇಕು. ಆ ಸಮಯದಲ್ಲಿ ಈ ಥರ ಮಾಡಿ ಹೆಂಡ್ತಿ ಬರಲಿ ಅಂತ ಮಾಡಿ. ಮತ್ತು ನಿಮ್ಮ ನೀವು ಇಷ್ಟಪಟ್ಟು ಮದುವೆ ಮಾಡ್ಕೋಬೇಕು ಅಂತಿರ್ತೀರ, ಎಷ್ಟೋ ವರ್ಷದಿಂದ ಜೊತೆಯಲ್ಲಿ ಇರ್ತೀರ, ನಿಮ್ಮನ್ನು ಬಿಟ್ಟು ಅವರು ಬೇರೆ ಕಡೆ ಹೊಂಟೋಗ್ಬಿಡ್ತಾರೆ. ಆ ಸಮಯದಲ್ಲಿ ಇಂಥದ್ದು ಮಾಡ್ಕೊಳ್ಳಿ. ಮತ್ತು ಇನ್ನು ಯಾವ್ಯಾವುದು ನಿಮಗೆ ಆಕರ್ಷಣೆ ಮಾಡ್ಕೋಬೇಕು ಅಂತಿದೆಯೋ ಬೇರೆ ಬೇರೆ ವಿಧಾನಗಳಿಗೆ ಮಾಡೋಕ್ಕೋದ್ರೆ ಯಾವುದೋ ಒಂದು ನೋಡಿ ಇಷ್ಟಪಡ್ತೀರಾ, ಅವ್ರನ್ನ ಆಕರ್ಷಣೆ ಮಾಡ್ಕೋಬೇಕಂದ್ರೂ ಆಗೋದಿಲ್ಲ. ಇದು ನಿಮಗೆ ರಿವರ್ಸ್ ಹೊಡಿತೈತೆ. ನಿಮಗೆ ಯಾವುದು ನಿಮ್ಗೆ ಆಗಬೇಕಾಗಿದೆಯೋ ಅದು ಮಾತ್ರ ಮಾಡ್ಕೋಬೇಕು. ಇದು ಬೇರೆ ಬೇರೆ ರೀತಿಯಲ್ಲಿ ಇದನ್ನು ನೀವು ಪರಿಶೋಧನೆ ಮಾಡಿದ್ರಿ ಅಂದರೆ ಇದು ನಿಮಗೆ ತಿರುಗೇಟು ಹೊಡೆಯೋದಂತೂ ಸತ್ಯ. ಆದ್ದರಿಂದ ನಿಮಗೆ ಬೇಕಾಗಿರೋ ವಿಷಯಕ್ಕೆ ಮಾತ್ರ ಕೈ ಹಾಕಿ ಬೇರೆ ಬೇರೆ ಕಾರ್ಯನ ಮಾಡಿ ನೋಡೋಣ ತಡಿ ಮಾಡೋಣ ತಡಿ ಅನ್ನೋಕ್ಕೋದ್ರು ಇದು ನಿಮ್ಗೆ ರಿವರ್ಸ್ ಹೊಡಿತೈತೆ. ಇದೇ ರೀತಿಯಾಗಿ ಬೇರೊಬ್ಬರು ಬೇರೆ ಯಾವುದೋ ಒಂದು ಕಾರ್ಯನ ಮಾಡಿಬಿಟ್ಟು ನಮ್ಮ ಜೀವನನೇ ಬೇಡ ಅನ್ನೋ ಥರ ಮಾಡ್ಕೊಬಿಟ್ಟಿದ್ರು. ಅದರಿಂದ ನಿಮಗೆ ನಾನು ಹೇಳ್ತಿದ್ದೀನಿ ಒಂದು ಎಚ್ಚರಿಕೆನ, ಬೇರೆ ಕಾರ್ಯಕ್ಕೆಲ್ಲ ನೀವು ಉಪಯೋಗ ಮಾಡೋಕ್ಕೆ ಹೋಗಬೇಡಿ. ನಿಮ್ಮ ಕಷ್ಟಕ್ಕೆ ಪರಿಹಾರಕ್ಕೆ ನೀವು ಮಾಡ್ಕೊಳ್ಳಿ. ನಿಮ್ಮ ಹೆಂಡತಿಗೆ ಮಾಡಿ, ನಿಮ್ಮ ಬಯಸಿದ್ದವರು ನಿಮ್ಮನ್ನು ಬಿಟ್ಟು ದೂರ ಆಗಿದ್ರೆ ಅವ್ರಿಗೆ ಮಾಡಿ. ಸುಮ್ಮನೆ ಪರಿಚಯ ಮಾಡ್ಕೊಂಡು ನಿಮ್ಗೆ ಇಷ್ಟಪಟ್ಟಿದ್ರಿ ಅವ್ರನ್ನ ನಾವು ಇದು ಮಾಡ್ಕೋಬೇಕು ಅಂದರೆ ಇದು ಆಗೋದಿರೋ ಕೆಲಸ. ನಿಮಗೆ ಈ ಥರ ಮಾಡ್ಕೊಳ್ಳಿ. ಸ್ನೇಹಿತರಾಗಿರ್ಬೋದು, ಹೆಂಡತಿ ಆಗಿರ್ಬೋದು, ಗಂಡ ಆಗಿರ್ಬೋದು, ಬಂಧು ಬಾಂಧವರಾಗಿರ್ಬೋದು, ಇದನ್ನು ನೀವು ಆಕರ್ಷಣೆ ಮಾಡ್ಕೊಳ್ಳಿ. ದುಡ್ಡು ಕೊಟ್ಟಿರ್ತೀರ, ಅವ್ರು ನಿಮ್ಗೆ ಕೊಡಲ್ಲ, ತುಂಬ ಸತಾಯಿಸ್ತಿರ್ತಾರೆ, ಅಂಥವ್ರಿಗೆ ಮಾಡಿ. ನಿಮ್ಮ ದುಡ್ಡು ಬರಬೇಕು ಅನ್ನೋದಕ್ಕೆ ಮಾಡಿ. ಇಂಥದ್ದೆಲ್ಲ ಮಾಡ್ಕೊಳ್ಳೋದ್ರಿಂದ ನಿಮಗೆ ಅತಿ ಶೀಘ್ರವಾಗಿ ನಿಮ್ಮ ಕೆಲಸ ಕೈಗೂಡುತ್ತೆ ಅಂತ ಒಂದು ಅದ್ಭುತವಾಗಿರೋಂಥ ಒಂದು ಕುಟ್ಟಿ ಚೇತನ್ ಪ್ರಯೋಗ. ಇನ್ನೂ ಹಲವಾರು ರೀತಿ ಇದೆ, ಅದೆಲ್ಲ ತುಂಬ ದೊಡ್ಡದಾಗುತ್ತೆ, ಅವೆಲ್ಲ ಹೇಳೋಕ್ಕಾಗೋದಿಲ್ಲ. ಅದಕ್ಕೆ ನಿಮಗೆ ಬೇಕಾಗಿರೋದು ಒಂದು ಮಂತ್ರ, ನಿಮಗೆ ಯಂತ್ರ ಒಂದು ಕೊಟ್ಟಿದ್ದೀನಿ ಪ್ರಿಯ ವೀಕ್ಷಕರೇ. ನಿಮ್ಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.